ವೀಕ್ಷಕರೇ, ಇನ್ನೇನು 2024ರ ಈ ವರ್ಷ ಮುಗಿಯೋದಕ್ಕೆ ಕೆಲವೇ ಗಂಟೆಗಳು ಬಾಕಿ ಇವೆ. ಒಂದು ವರ್ಷದಲ್ಲಿ 8766 ಗಂಟೆಗಳಿರ್ತವೆ. ಇವತ್ತು ನೀವು ಈ ಒಂದು ವಿಡಿಯೋವನ್ನು ನೋಡೋದಕ್ಕೆ ತಗೊಳ್ಳೋದು ಕೇವಲ ಕೆಲವೇ ನಿಮಿಷಗಳನ್ನ ಮಾತ್ರ. ಈ ಕೆಲವು ನಿಮಿಷಗಳು ಈ ಇಡೀ ವರ್ಷದ ನಿಮ್ಮ ಬದುಕಿನ ಝಲಕನ್ನ ತೋರಿಸ್ತವೆ. ಮುಂದಿನ ದಿನಗಳಲ್ಲಿ ನೀವು ಯಾವ ರೀತಿ ಹೆಜ್ಜೆನ ಇಡಬೇಕು ಅಂತ ಕಲಿಸ್ತವೆ. ಈ ಒಂದು ವಿಡಿಯೋ ಜಗತ್ತಿನ ಬಗ್ಗೆ ಹಾಗೂ ನಿಮ್ಮ ಬಗ್ಗೆ ನಿಮ್ಗೆ ಇರುವಂತಹ ದೃಷ್ಟಿಕೋನವನ್ನ ಖಂಡಿತವಾಗಿ ಬದಲಿಸುತ್ತೆ. ಹಾಗಾಗಿ ನೀವೆಲ್ಲರೂ ಕೂಡ ಈ ಒಂದು ವಿಡಿಯೋವನ್ನ ನೋಡಲೇಬೇಕು. ವೀಕ್ಷಕರೇ, ಈಗ ನಿಮ್ಗೊಂದು ಟೈಮ್ ಮಷಿನ್ ಸಿಕ್ತು ಅಂತ ಭಾವಿಸೋಣ. ಅದರಲ್ಲಿ ನೀವು 2019ರ ಇಸ್ವಿ ವಾಪಸ್ ಹೋಗೋದಕ್ಕೆ ಸಾಧ್ಯ ಆಯಿತು ಅಂತ ಅನ್ಕೊಳ್ಳಿ. ಅಲ್ಲಿಂದ ಈ 5 ವರ್ಷಗಳಲ್ಲಿ ಈ ಪ್ರಪಂಚದಲ್ಲಿ ಏನೇನ್ ನಡೀತು ಅಂತ ನಿಮ್ಗೆ ಗೊತ್ತಿರುತ್ತೆ. ಈ ಒಂದು ಅವಧಿಯಲ್ಲಿ ಬಂದಂತ ಕೊರೋನಾ ವೈರಸ್ನ ತಾಂಡವ, ಶೇರ್ ಮಾರ್ಕೆಟ್ನ ಏರಿಳಿತ, ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಹಾಗೂ ಡಿಜಿಟಲೈಸೇಷನ್, ಇದೆಲ್ಲದರ ನೆನಪು ನಿಮ್ಗಿದೆ. ಈಗ ನಿಮ್ಗೆ ಕೋಟಿಗಟ್ಟಲೆ ಹಣವನ್ನ ಮಾಡುವಂತ ಕೆಲಸವನ್ನ ಕೊಟ್ರೆ ಹೇಗೆ? ಇದು ನಿಮ್ಮಿಂದ ಸಾಧ್ಯನಾ? ಅರೆ, ಯಾಕೆ ಸಾಧ್ಯ ಇಲ್ಲ? ನೀವೇನು ಸಾಮಾನ್ಯ ವ್ಯಕ್ತಿ ಅಲ್ಲ, ಭವಿಷ್ಯದಿಂದ ಬಂದವರು. ನಿಮ್ಮ ಮನೆಯನ್ನ ಅಡ ಇಟ್ಟಾದ್ರೂ ನೀವು ಹಣ ಮಾಡಬಹುದು. ಆದ್ರೆ ಯಾವ್ದ್ರಲ್ಲಿ ಹೂಡಿಕೆ ಮಾಡೋದು? ಶೇರ್ ಮಾರ್ಕೆಟ್ನಲ್ಲ ಅಥವಾ ಯಾವ್ದಾದ್ರು ಬಿಸ್ನೆಸ್ನಲ್ಲ ಅಥವಾ ಬೇರೆ ಏನಾದ್ರೂ? ಈ ರೀತಿ ಗೊಂದಲ ನಿಮ್ಮ ತಲೆಯಲ್ಲಿ ಸುತ್ತುತ್ತಾ ಹೋಗುತ್ತೆ. ತಲೆ ತುಂಬ ಬರೀ ಇಂಥ ಗೊಂದಲಗಳೇ. ಇವುಗಳಿಗೆಲ್ಲ ಉತ್ತರ ಎಲ್ಲಿದೆ? ನೀವ್ಯಾಕೆ ಈ 5 ವರ್ಷಗಳಲ್ಲಿ ಅಷ್ಟು ಹಣವನ್ನು ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ? ನಿಮ್ಮಲ್ಲಿ ಟ್ಯಾಲೆಂಟ್ ಇರ್ಲಿಲ್ವಾ? ಶ್ರಮ, ಜ್ಞಾನ ಇದೆಲ್ಲ ಇತ್ತು, ಆದ್ರೆ ನಿಮ್ಮಲ್ಲಿ ಒಂದು ವಿಷನ್ ಅನ್ನೋದು ಇರ್ಲಿಲ್ಲ. ಈಗ ಸ್ವಲ್ಪ ಗಮನ ಇಟ್ಕೇಳಿ. ನಮ್ಮ ಕಣ್ಣು ಹಾಗೂ ಮೆದುಳು ಇವೆರಡಕ್ಕೂ ಕೂಡ ನೋಡುವಂತ ಶಕ್ತಿ ಇದೆ. ಕಣ್ಣು ನೋಡೋದೇ ಬೇರೆ ಮತ್ತೆ ಮೆದುಳು ನೋಡೋದೇ ಬೇರೆ. ಯಾವುದೋ ಕಾಲದಲ್ಲಿ ಯಾವುದೋ ಮರದಿಂದ ಬಿದ್ದಂತ ಸೇಬಿನ ಬಗ್ಗೆ ಯಾರೋ ಮೆದುಳಿನಿಂದ ನೋಡಿದ್ದಕ್ಕೆ ವಿಜ್ಞಾನಕ್ಕೆ ಅತಿ ಮುಖ್ಯವಾದಂತ ಗುರುತ್ವಾಕರ್ಷಣೆಯ ಬಗ್ಗೆ ಗೊತ್ತಾಗಿದ್ದು. ಆ ಒಂದು ಮರ ಹಾಗೂ ಸೇಬನ್ನ ಸಾಕಷ್ಟು ಜನ ಕಣ್ಣಿಂದ ನೋಡಿದ್ರು, ಈಗಲೂ ಕೂಡ ನೋಡ್ತಿದ್ದಾರೆ. ಆದ್ರೆ ಮೆದುಳಿಂದ ಅದನ್ನ ನೋಡೋದಿಕ್ಕೆ ನ್ಯೂಟನ್ನೇ ಬೇಕಾಯ್ತು. ಇವತ್ತು ಬ್ಯಾಟರಿಯ ಆವಿಷ್ಕಾರ 2000 ವರ್ಷಗಳಷ್ಟು ತಡವಾಗಿ ಆಗೋದಿಕ್ಕೆ ಇದೇ ಕಾರಣ. ಅದಕ್ಕೆ ಬೇಕಾದಂತ ಎಲ್ಲ ಸರಕುಗಳು ನಮ್ಮ ಕಣ್ಮುಂದೆನೆ ಇದ್ರೂ ಕೂಡ ಅವುಗಳನ್ನ ನಾವು ಕೇವಲ ಬರಿಗಣ್ಣಿಂದ ಮಾತ್ರ ನೋಡ್ತಿದ್ವಿ. ಅದನ್ನ ಮೆದುಳಿನಿಂದ ನೋಡಿದ್ದು ಅಲೆಸಾಂಡ್ರಾ ವೋಲ್ಟಾ ಎಂಬ ವ್ಯಕ್ತಿ ಮಾತ್ರ. ಆಂಬರ್ ಎಂಬ ವಸ್ತು ಉತ್ತಮ ವಿದ್ಯುತ್ ವಾಹಕ ಎಂಬುದನ್ನ ಪುರಾತನ ಗ್ರೀಕರು ಬಹಳ ಮೊದಲೇ ತಿಳಿದಿದ್ರು. ಆದರೆ ಕ್ರಿಸ್ತಶಕ 1600ರ ಸಮಯದಲ್ಲಿ ವಿಲಿಯಂ ಗಿಲ್ಬರ್ಟ್ ಮೊದಲ ಬಾರಿಗೆ ವಿದ್ಯುತ್ ಹಾಯಿಸುವಂತ ಒಂದು ಉಪಕರಣವನ್ನ ಕಂಡುಹಿಡಿದ. ಆದ್ರೂ ಕೂಡ ಮುಂದಿನ 2 ಶತಮಾನದವರೆಗೂ ಈ ಬಗ್ಗೆ ಸರಿಯಾದ ಒಂದು ಸಂಶೋಧನೆ ನಡೆಯಲಿಲ್ಲ. 1979ರಲ್ಲಿ ಮಾನವ ಚರಿತ್ರೆಯಲ್ಲೇ ಮೊದಲ ಬಾರಿಗೆ ಒಂದು ವಿದ್ಯುತ್ ದೀಪ ಉರಿಯುತ್ತೆ. 1800ರ ನಂತರ ಅಷ್ಟೇ ಬ್ಯಾಟರಿ ಚಾಲಿತ ವಿದ್ಯುತ್ ದೀಪಗಳ ಬಳಕೆ ನಿಧಾನವಾಗಿ ಶುರುವಾಗಿದ್ದು. ಅಂದ್ರೆ 2000 ವರ್ಷಗಳ ಕಾಲ ಈ ಒಂದು ಜ್ಞಾನ ನೆನೆಗುದಿಗೆ ಬಿದ್ದಿತ್ತು. ಇದೆಲ್ಲ ಗಮನ ಹಾಗೂ ದೃಷ್ಟಿಕೋನದ ಕೊರತೆಯಿಂದಾಗಿ ಹೀಗಾಗುತ್ತೆ. ಸರಿಯಾದ ವಿಷನ್ ಇರೋರು ಇಲ್ಲಿ ವಿರಳ. ಟೈಮ್ ಮಷಿನ್ ಜೊತೆ ಕೆಲಸ ಮಾಡುವಂತ ಸಮರ್ಥರ ಅವಶ್ಯಕತೆ ನಮಗಿದೆ. ಅಂತ ವ್ಯಕ್ತಿಗಳಲ್ಲಿ ಸ್ಟೀವ್ ಜಾಬ್ಸ್ ಕೂಡ ಒಬ್ರು. ಆಪಲ್ ಸಂಸ್ಥೆಯನ್ನ ಕಟ್ಟಿ ಬೆಳೆಸಿದಂತ ಇವರು 2005ರಲ್ಲಿ ಮೊದಲ ಬಾರಿಗೆ ಪಾಡ್ಕಾಸ್ಟಿಂಗ್ ಬಗ್ಗೆ ಮಾತನಾಡಿದ್ರು. ಇದ್ ನೋಡಿ, ಇದು ಕಾಟನ್ ಶಟಲ್. ಇವತ್ತು ಹತ್ತಿ ಉದ್ಯಮ ನಿಂತಿರೋದೇ ಈ ಒಂದು ವಸ್ತುವಿನ ಕುಶಲತೆಯ ಮೇಲೆ. ಇದು ಹತ್ತಿಯಿಂದ ದಾರದ ನೂಲನ್ನ ನೇಯುತ್ತೆ. ಇದಿಲ್ಲದೆ ಹೋದಲ್ಲಿ ಕಾಟನ್ ಬಟ್ಟೆಗಳೇ ಇರಲ್ಲ. ಇದ್ರ ಬಗ್ಗೆ ಸಾವಿರಾರು ವರ್ಷಗಳ ಹಿಂದಿನ ಜನಕ್ಕೆ ಗೊತ್ತಿತ್ತು. ಇದನ್ನ ಇಲ್ಲಿಂದ 5,000 ವರ್ಷಗಳ ಹಿಂದೆನೆ ಕಂಡುಹಿಡಿಯೋದಕ್ಕೆ ಅವಕಾಶ ಇತ್ತು. ಆದ್ರೆ ಇದರ ಬಳಕೆ ತುಂಬಾ ತಡ ಆಯಿತು. ಇದೊಂದು ಅತ್ಯಂತ ಸಣ್ಣ ಹಾಗೂ ಸರಳ ಉಪಕರಣ. ಇದಕ್ಕೆ ಕಟ್ಟಿಗೆ ಹಾಗೂ ಒಂದು ಸ್ಪ್ರಿಂಗ್ ಅನ್ನ ಲಗತ್ತಿಸಿದರೆ ಇದು ಒಂದು ಉದ್ಯಮವನ್ನೇ ಹುಟ್ಟುಹಾಕುತ್ತೆ ಅಂತ ಆಗ ಯಾರು ಕೂಡ ಊಹೆ ಮಾಡಲಿಲ್ಲ. ಇದಕ್ಕೋಸ್ಕರ ನೀವು ರಾಕೆಟ್ ಸೈನ್ಸ್ ಅನ್ನ ತಿಳಿಯುವಂತ ಅಗತ್ಯ ಇಲ್ಲ. ಹೊಸ ಸರಕು ಕೂಡ ಇದಕ್ಕೆ ಬೇಡ. ಯಾವುದೇ ಆಧುನಿಕ ವೈಜ್ಞಾನಿಕ ಜ್ಞಾನ ಕೂಡ ಇದಕ್ಕೆ ಬೇಕಾಗಿಲ್ಲ. ಆದ್ರೂ ಕೂಡ 1733ರವರೆಗೂ ಇದರ ಬಳಕೆ ಬಗ್ಗೆ ನಮಗೆ ಸರಿಯಾದ ಮಾಹಿತಿನೇ ಇರಲಿಲ್ಲ ಹಾಗೂ ಇದ್ರ ಬಗ್ಗೆ ಗೊತ್ತಿರಲಿಲ್ಲ. ಆಗ ಜಾನ್ ಕೆ ಎಂಬಾತ ಇದಕ್ಕೆ ಕಟ್ಟಿಗೆ ಹಾಗೂ ಸ್ಪ್ರಿಂಗ್ ಸಿಕ್ಸಿ ಇದನ್ನ ವಿಶ್ವದ ಬಹು ಬೇಡಿಕೆಯ ವಸ್ತುವಾಗಿ ಮಾರ್ಪಡಿಸ್ತಾ. ಇದು ಆಧುನಿಕ ಕಾಲದ ಕ್ರಾಂತಿಕಾರಿ ಆವಿಷ್ಕಾರಗಳಲ್ಲಿ ಒಂದು. ಇಲ್ಲೂ ಕೂಡ ಕೆಲಸ ಮಾಡಿದ್ದು ಅದೇ ದೃಷ್ಟಿಕೋನ. ಸರಿಯಾದ ಒಂದು ದೃಷ್ಟಿಕೋನ ಹಾಗೂ ವಿಷನ್ ನಿಮ್ಮಲ್ಲಿದ್ರೆ ಜಗತ್ತನ್ನು ನೀವು ಬದಲಿಸಬಹುದು. ಇದೆಲ್ಲ ಸಾಧ್ಯ ಮಾಡಿದ್ದು ನಮ್ಮ ನಿಮ್ಮ ಹಾಗೆ ಸಾಧಾರಣ ಮನುಷ್ಯರೇ. ಆದ್ರೆ ನಮ್ಗೆ ಇದೆಲ್ಲ ಯಾಕೆ ಸಾಧ್ಯ ಆಗಲ್ಲ? ನಾವು ಕೂಡ ಗಮನವನ್ನ ಹರಿಸ್ತೀವಿ. ನಮ್ಮ ಗಮನವೆಲ್ಲ ಲೈಫ್ಗಳ ಸಮಸ್ಯೆಗಳ ಮೇಲೇನೆ ಇರುತ್ತೆ. ಈ ಒಂದು ಸಮಸ್ಯೆಗಳ ನಡುವೆ ಎಲ್ಲೋ ಒಂದ್ ಕಡೆ ಅವಕಾಶನೂ ಇರುತ್ತೆ. ಅದ್ರ ಕಡೆ ನಮ್ಮ ಗಮನ ಹೋದ್ರೆ ಏನಾದರೂ ಸ್ವಲ್ಪ ಬದಲಾವಣೆ ಸಾಧ್ಯ. ಇವತ್ತು ಅನೇಕರು ಬಹು ಬೇಗನೆ ಮೇಲೆ ಬರೋದು ಇಂಥ ಒಂದು ವಿಷನ್ನಿಂದನೇ ಹೊರತು ಕೆಲಸದಿಂದ ಅಲ್ಲ. ಕೆಲಸನ ಎಲ್ಲರೂ ಮಾಡ್ತಾರೆ. ದಿನಕ್ಕೆ 8 ಅಥವಾ 10 ಗಂಟೆ ಕೆಲಸ ಮಾಡೋರು ಕೂಡ ಬೇಕಾದಷ್ಟು ಜನ ನಮ್ಮ ನಿಮ್ಮ ನಡುವೆ ಇದ್ದಾರೆ. ಅವರೆಲ್ಲ ಎಲ್ಲಿದ್ದಾರೋ ಹೇಗಿದ್ದಾರೋ ಹಾಗೇನೇ ಇದ್ದಾರೆ. 20-30 ವರ್ಷಗಳ ಕಾಲ ನಿರಂತರವಾಗಿ ದುಡಿದು ಸ್ವಂತದೊಂದು ಮನೆಯನ್ನು ಕೂಡ ಕಟ್ಟಿಕೊಳ್ಳಲಾಗದೆ ಸಾಕಷ್ಟು ಜನರನ್ನ ನೀವಿಲ್ಲಿ ಉದಾಹರಿಸಬಹುದು. ಯಾರಿಗೆ ಒಂದು ವಿಷನ್ ಇರುತ್ತೋ ಅಂಥವರು ಸಾಧಕರಾಗ್ತಾರೆ. ಇಂಥವ್ರ ಮಧ್ಯ ಜೆಫ್ ಬೋಸಸ್ಗೆ ತಾನು ಕೂಡ A to Z ವರೆಗೂ ಎಲ್ಲ ವಸ್ತುಗಳ ಮಾರ್ಟ್ ತೆರಿಬೇಕು ಅಂತ ಒಂದು ಬಲವಾದ ವಿಷನ್ ಇತ್ತು. ಅದರ ಫಲವೇ ಇವತ್ತು ನಾವು ನೀವೆಲ್ಲ ಪ್ರತಿಯೊಂದಕ್ಕೂ ಅಂಟ್ಕೊಂಡಿರುವಂತಹ ಈ ಅಮೆಜಾನ್ ಸಂಸ್ಥೆ. ಇದೇ ತರಹ difference wheel, steam engine, printing machine, pen, ink, paper ಈ ಎಲ್ಲಾ ವಸ್ತುಗಳ ಆವಿಷ್ಕಾರವಾದದ್ದು ವಿಷನ್ಗಳಿಂದ. ಹಾಗಾದ್ರೆ ನೀವ್ಯಾಕೆ ಇನ್ನೂ ಇಂತಹ ಸಾಧಕರಾಗಿಲ್ಲ? ಯಾಕೆ ನಿಮ್ಮಲ್ಲಿ ವಿಷನ್ ಇಲ್ವಾ? ಅಥವಾ ನಿಮ್ಗೆ ನಿಮ್ಮ ಜೀವನ ಅಂತ ಅವಕಾಶವನ್ನ ಕೊಟ್ಟಿಲ್ವಾ? ಖಂಡಿತ ಒಂದ್ಸಲ ಆದ್ರೂ ಅವಕಾಶದ ಬಾಗಿಲು ತೆರೆದಿರುತ್ತೆ. ಆದ್ರೆ ನೀವು ಅದ್ರ ಕಡೆ ಗಮನವನ್ನ ಕೊಟ್ಟಿರಲ್ಲ ಅಷ್ಟೇ. ವಿಷನ್ ಜೊತೆನೆ ಇಲ್ಲಿ ಯಾರು ಹುಟ್ಟೋದಿಲ್ಲ, ಅದನ್ನ ನಾವು ರಚಿಸ್ಕೊಳ್ಬೇಕು. ವಿಷನ್ ಇಲ್ದವ್ರಿಗೆ ಕಣ್ಣೆದುರಿಗೆ ಇರುವಂತ ಅವಕಾಶನೂ ಕಾಣಿಸೋದಿಲ್ಲ. Elon Musk, Mark Zuckerberg, Jeff ತರದ ವ್ಯಕ್ತಿಗಳು ಇವತ್ತು ಲೋಕವಿಖ್ಯಾತರಾಗಿದ್ದು ಅವ್ರಿಗಿದ್ದಂತ ನಿರ್ದಿಷ್ಟ ವಿಷನ್ ಇಂದಾಗಿ. ಆಲ್ಫ್ರೆಡ್ ವ್ಯಾಲೆಸ್ ಎಂಬಾತನಿಗೆ ವಿಕಾಸವಾದದ ಬಗ್ಗೆ ಡಾರ್ವಿನ್ಗಿಂತ ಮೊದಲೇ ಗೊತ್ತಿತ್ತು. ಆದ್ರೆ ಆ ವ್ಯಕ್ತಿ ಅದನ್ನ ಪ್ರಚಾರ ಮಾಡಿಲ್ಲ. ಈ ಬಗ್ಗೆ ಹೆಚ್ಚು ಸಂಶೋಧನೆ ಕೂಡ ನಡೆಸಲಿಲ್ಲ. ಆದ್ರೆ ಡಾರ್ವಿನ್ಗೆ ಈ ಬಗ್ಗೆ ಒಂದು ದೃಢವಾದಂತ ವಿಷನ್ ಇತ್ತು. ಈ ಬಗ್ಗೆ ಡಾರ್ವಿನ್ ಸರಿಯಾದ ಹಾದಿಯಲ್ಲಿ ವರ್ಕ್ ಅನ್ನ ಮಾಡಿ ಸೈ ಅಂತ ಅನ್ಸ್ಕೊಂಡ್ರು. ಹೀಗಾಗಿನೇ ಇವತ್ತು ಗೂಗಲ್ ಹಾಗೂ ಇತರ ಕಡೆ ಇದರ ಪೂರ್ಣ ಕ್ರೆಡಿಟ್ ಇವತ್ತಿಗೂ ಅವರ ಹೆಸರಲ್ಲೇ ಇದೆ. ಫೇಸ್ಬುಕ್ ನ ಜನಕರಾದಂತ ಮಾರ್ಕ್ ಇವತ್ತು ವಿಶ್ವದ ಸಿರಿವಂತರ ಪೈಕಿ ಒಬ್ರು. 2004ರಲ್ಲಿ ಮೊದಲ ಬಾರಿಗೆ ಅವರು ಫೇಸ್ಬುಕ್ ಅನ್ನ ಶುರು ಮಾಡುವಂತ ಮುನ್ನ ಅವ್ರಿಗೂ ಕೂಡ ಒಂದು ವಿಷನ್ ಇತ್ತು. ಆಗ ಇದ್ದಂತ ಎಷ್ಟೋ ಸಂಸ್ಥೆಗಳನ್ನ ನೋಡಿ ತಾನು ಕೂಡ ಇಂಥ ಒಂದು ಸಂಸ್ಥೆಯನ್ನ ತೆರೆಯುವ ಕನಸನ್ನು ಅವರು ಕಂಡಿದ್ರು. ಅಂದ್ರೆ ಅವ್ರಿಗೊಂದು ಭವಿಷ್ಯದ ಗುರಿ ಇತ್ತು. ತಾನು ಸ್ಥಾಪನೆ ಮಾಡಿದ ಭವಿಷ್ಯದ ಜಗತ್ತಿನಲ್ಲಿ ಎಲ್ಲರೂ ಕೂಡ ಇರುವ ಹಾಗೆ ಮಾಡಬೇಕು ಅಂತ ಅವರು ಭಾವಿಸಿದ್ದೆ ಈಗ ನಿಜವಾಗಿದೆ. ಇಂಥ ವಿಷನ್ ನಿಮ್ಗೂ ಇದ್ರೆ ನೀವು ಕೂಡ ಒಂದು ಸಾಮ್ರಾಜ್ಯವನ್ನೇ ಕಟ್ಟಬಹುದು. ಇನ್ನು ಇಂಥ ವಿಷನ್ ಅನ್ನ ರಚಿಸೋದು ಹೇಗೆ ಅಂತ ಈಗ ತಿಳಿಯೋಣ.
ಇದಕ್ಕಾಗಿ ನೀವು 5 ಟಿಪ್ಸ್ಗಳನ್ನ ಫಾಲೋ ಮಾಡಬೇಕು. ಅದರಲ್ಲಿ ಮೊದಲನೇದು ಆತ್ಮವಿಶ್ವಾಸ. ಇಂಥ ಆಶಾಭಾವನೆ ಮೊದಲು ನಮ್ಮಲ್ಲಿ ಇರಬೇಕು. ಇಲ್ಲಿ ಯಾವುದು ಕೂಡ ತಕ್ಷಣಕ್ಕೆ ಮ್ಯಾಜಿಕ್ ತರಹ ಆಗೋದಿಲ್ಲ. ಆದ್ರೆ ನಮ್ಮಿಂದ ಇದು ಸಾಧ್ಯ ಎಂಬ ಭರವಸೆ ಮೊದಲು ನಮ್ಗಿರ್ಬೇಕು. ವಿಶ್ವದಲ್ಲಿ ಇವತ್ತು ತಲೆ ಎತ್ತಿ ನಿಂತಂತ ಎಷ್ಟೋ ಮಹತ್ವದ ಸಂಶೋಧನೆಗಳು ಮೊದಲು ಶುರುವಾಗಿದ್ದೇ ಸಣ್ಣ ಪ್ರಯತ್ನದಿಂದ. ಡೇವಿಡ್ ಡ್ಯೂಶ್ ಎಂಬ ಬರಹಗಾರೊಬ್ಬರು ತಮ್ಮ the beginning of infinity ಎಂಬ ಒಂದು ಕೃತಿಯಲ್ಲಿ ಒಂದು ಮಾತು ಹೇಳ್ತಾರೆ. ಜ್ಞಾನದ ತಳಹದಿ ನಿಮ್ಮಲ್ಲಿ ಇರಬಹುದಾದಂತಹ ಆತ್ಮವಿಶ್ವಾಸ ಅಂತ ಅವರು ಹೇಳಿದ್ದಾರೆ. ಈ ಆಶಾಭಾವದ ವಿರುದ್ಧ ಪದ ನಿರಾಶಾಭಾವನೆ. ನನ್ನಿಂದ ಯಾವುದು ಕೂಡ ಸಾಧ್ಯ ಇಲ್ಲ ಎಂಬ ನೆಗೆಟಿವ್ ಮನೋಭಾವ ಇದು. ಇಂಥವ್ರು ಏನು ಕೂಡ ಸಾಧಿಸೋದಕ್ಕೆ ಸಾಧ್ಯ ಇಲ್ಲ. ಇವರು ರಿಸ್ಕ್ ಅನ್ನ ತೆಗೆದುಕೊಳ್ಳೋದಕ್ಕೆ ಹಿಂಜರಿತಾರೆ. ಶುರು ಮಾಡುವಂತ ಮೊದಲೇ ಭರವಸೆಯನ್ನ ಕಳೆದುಕೊಳ್ತಾರೆ. ನೀವು ಇಂಥ ನೆಗೆಟಿವ್ ವ್ಯಕ್ತಿ ಆಗ್ಬೇಡಿ. ಇಂಥವರಿಂದ ಸಾಧ್ಯವಾದಷ್ಟು ದೂರ ಇರಿ. ಇನ್ನು ಎರಡನೆಯದ್ದು ಬೆಳವಣಿಗೆಯ ಬಗ್ಗೆ ತಾತ್ಸಾರ ಭಾವನೆ ಬೇಡ. ಸಣ್ಣ ಪ್ರಮಾಣದ ಯಶಸ್ಸು ಸಿಕ್ಕ ನಂತರ ಅಷ್ಟಕ್ಕೆ ಉದಾಸೀನರಾಗಬಾರ್ದು. ಅದು ಯಶಸ್ಸಿನ ಒಂದು ಮೆಟ್ಟಿಲು ಮಾತ್ರ. ಅದು ನಿಮ್ಮ ಮುಂದಿನ ಬದುಕಿಗೆ ಪ್ರೇರಣೆ. ಯಶಸ್ಸು ಸಿಕ್ಕ ನಂತರ ನೀವು ಮಾಡಬೇಕಾದದ್ದು ಬೇಕಾದಷ್ಟಿರುತ್ತೆ ಅನ್ನೋದನ್ನ ಮರಿಬೇಡಿ. ಜೋಯಲ್ ಮೋಕಿರ್ ಎಂಬುವರು ಹೇಳಿದಂತೆ ಕ್ರಿಸ್ತಶಕ 1750ರ ಮುನ್ನ ಜಗತ್ತಿನ ಬಹುತೇಕ ಕಡೆ ಯಾವುದೇ ಬೆಳವಣಿಗೆ ನಡೆದಿರಲಿಲ್ಲ. ಎಲ್ಲ ಕಡೆ ಬರೀ ಯುದ್ಧ, ಕ್ಷಾಮ, ಹಸಿವು, ಕಾಯಿಲೆ, ಸಾವು, ನೋವು, ನಷ್ಟ ಬರೀ ಇದೇ ಇತ್ತು. ಆದ್ರೆ ಈಗ ಮನಸ್ಥಿತಿ ಬದಲಾಗಿದೆ. ಈಗ ಎಲ್ಲ ಕಡೆ ಆಧುನಿಕತೆಯ ಜಾತ್ರೆ ಜೋರಾಗಿನೇ ನಡೀತಾ ಇದೆ. ದೇಶಗಳೆಲ್ಲ ಬೆಳವಣಿಗೆಯ ಹಿಂದೆ ಓಡ್ತಿವೆ. ಕಾರ್ಖಾನೆ, ಉದ್ಯಮ, ಬಿಸ್ನೆಸ್, ರಿಯಲ್ ಎಸ್ಟೇಟ್ ಹೀಗೆ ಸಾಕಷ್ಟು ಕ್ಷೇತ್ರಗಳಲ್ಲಿ ಜಗತ್ತು ಮುಂದುವರಿತಾ ಇದೆ. ಇನ್ನು ಮೂರನೇದ್ದು, ಏನಾದರೂ ಹೊಸ ಬದಲಾವಣೆಯನ್ನ ತನ್ನಿ. ಎಲ್ಲರೂ ಕೂಡ ಸುಮ್ಮನೆ ಇದ್ದಾರೆ ಅಂತ ನೀವು ಅವರ ಗುಂಪಲ್ಲಿ ಸೇರಿ ವಿಷನ್ ಕಡೆ ಗಮನವನ್ನು ಹರಿಸದೆ ಕೂರ್ಬೇಡಿ. ಎಲ್ರಿಗಿಂತ ಮೊದಲು ನೀವೇ ಎದ್ದು ಮುಂದೆ ಬನ್ನಿ. ಏನಾದರೂ ಹೊಸದಾಗಿ ಯೋಚಿಸಿ, ಪ್ರಯತ್ನ ಪಡಿ. ಯಾರು ಕೂಡ ಹೆಜ್ಜೆಯನ್ನ ಇಡದಂತ ದಾರಿಗಳನ್ನೇ ತುಳಿರಿ. ಹಾಗೆಲ್ಲ ನಾವಿಕರು ಗೊತ್ತು ಗುರಿ ಇಲ್ಲದೆ ಅಲ್ದಾಡ್ತಿದ್ರು. ಅವರು ಹಾಗೆ ಮಾಡಿದ್ರಿಂದಲೇ ವಿಶ್ವ ಪರ್ಯಟನೆ ಸಾಧ್ಯ ಆಗಿದ್ದು. ದೇಶ ದೇಶಗಳ ನಡುವೆ ಜಲಮಾರ್ಗಗಳು ಪತ್ತೆಯಾಗಿದ್ದಲ್ವಾ. ಇನ್ನು ನಾಲ್ಕನೇದಾಗಿ, ನಿಮ್ಮಲ್ಲಿರುವಂತಹ ಇಂಪ್ರೂವ್ಮೆಂಟ್ ಮೈಂಡ್ಸೆಟ್ ಅನ್ನ ಸ್ವಲ್ಪ ಸಾಣೆ ಹಿಡೀರಿ. ಇಲ್ಲಿ ಎರಡು ತರಹದ ಮೈಂಡ್ಸೆಟ್ಗಳು ಇರ್ತವೆ. ಒಂದು ಟಿಪಿಕಲ್ ಮೈಂಡ್ಸೆಟ್ ಹಾಗೂ ಇನ್ನೊಂದು ಇಂಪ್ರೂವ್ಮೆಂಟ್ ಮೈಂಡ್ಸೆಟ್. ಈ ಟಿಪಿಕಲ್ ಮೈಂಡ್ಸೆಟ್ ಏನಾದರೂ ಮಾಡುವಂತ ಮುನ್ನ ಅದರಿಂದ ತಕ್ಷಣಕ್ಕೆ ತನಗೇನ್ ಸಿಗುತ್ತೆ ಅಂತ ಲೆಕ್ಕ ಹಾಕುತ್ತೆ. ಇಂಪ್ರೂವ್ಮೆಂಟ್ ಮೈಂಡ್ಸೆಟ್ ಹಾಗಲ್ಲ. ಇದು ರಿಸಲ್ಟ್ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳಲ್ಲ. ಇದು ಮೊದಲು ಪ್ರಯತ್ನದಲ್ಲಿ ನಂಬಿಕೆ ಇಡುತ್ತೆ, ರಿಸ್ಕ್ಗೆ ಮುಂದಾಗುತ್ತೆ. 15ನೇ ಶತಮಾನದ ಜೀನಿಯಸ್ ಅಂತಾನೆ ಹೆಸರಾಗಿದ್ದಂತ ಲಿಯನಾರ್ಡೋ ಅವತ್ತು ತನ್ನ ಕೆಲಸಗಳಿಂದಾಗಿ ತನಗೇನ್ ಸಿಗುತ್ತೆ ಅಂತ ಲೆಕ್ಕ ಹಾಕ್ತಾ ಕೂತಿದ್ರೆ ಇವತ್ತು ನಮ್ಗೆ ಅವರ ಲೋಕವಿಖ್ಯಾತ ಕೆಲಸಗಳು ನೋಡೋದಕ್ಕೆ ಸಿಗ್ತಿರ್ಲಿಲ್ಲ. ಅವರಲ್ಲಿ ಇಂಪ್ರೂವ್ಮೆಂಟ್ ಮೈಂಡ್ಸೆಟ್ ಇರೋದ್ರಿಂದನೇ ಅವರು ಮಾಡರ್ನ್ ಮೆಕ್ಯಾನಿಸಮ್ಗೆ ಬೇಕಾದ ಸಾಕಷ್ಟು ವಿಷಯಗಳನ್ನ ಬರೆದಿದ್ರು. ಸಾಕಷ್ಟು ಮಾಡರ್ನ್ ಉಪಕರಣಗಳ ತಯಾರಿಕೆ ಬಗ್ಗೆ ಮೊದಲೇ ಸ್ಕೆಚ್ ಹಾಕಿದ್ರು. ಇಂಥ ಮೈಂಡ್ಸೆಟ್ ನಿಮ್ದಾಗ್ಬೇಕು. ಇನ್ನು ಐದನೇದು ಹಾಗೂ ಕೊನೆಯ ಟಿಪ್ಸ್ ಏನು ಅಂದ್ರೆ, ನೀವು ದಿನಕ್ಕೆ ಕನಿಷ್ಠ 5 ಗಂಟೆಗಳನ್ನಾದರೂ ಮೀಸಲಿಡಬೇಕು. success ಬೇಕು ಅನ್ನೋದಾದ್ರೆ ನೀವು ಕ್ರಿಯಾತ್ಮಕ ಚಿಂತನೆ ಹಾಗೂ ಪ್ರಯತ್ನಕ್ಕೆ ದಿನಕ್ಕೆ ಕನಿಷ್ಠ 5 ಗಂಟೆಗಳನ್ನ ಮೀಸಲಿಡಬೇಕು. ಈ ಒಂದು ವ್ಯಂಗ್ಯ ಚಿತ್ರವನ್ನ ನೋಡಿ. ಒಬ್ಬನ ಕೈಲಿ ದುಂಡನೆಯ ಆಕಾರದ ಗಾಲಿಗಳಿವೆ. ಅದನ್ನ ಕೊಡೋದಕ್ಕೆ ಹೋದ್ರೆ ಮುಂದಿರೋರು ಬೇಡ, ನಾವೀಗ ಬ್ಯುಸಿ ಇದ್ದೇವೆ ಅಂತ ಚೌಕಾಕಾರದ ಚಕ್ರದ ಗಾಡಿನ ಎಳಿತಾ ಪ್ರಯಾಸವನ್ನ ಅನುಭವಿಸ್ತಿದ್ದಾರೆ. ಇದು ನಮಗೂ ಅನ್ವಯಿಸುತ್ತೆ. ನಾವು ಕೂಡ ಇವತ್ತು ಓಡ್ತಾ ಇದ್ದೀವಿ. ಈ ಬ್ಯುಸಿ ಲೈಫಲ್ಲಿ ಯಾವುದು ಸರಿ ಯಾವುದು ತಪ್ಪು ಅಂತ ನಮಗೂ ಕೂಡ ಗೊತ್ತಾಗ್ತಿಲ್ಲ. ದಿನ ಪೂರ್ತಿ ಅದೇ ಕೆಲಸ ಮಾಡು, ತಿಂಗಳು ಕೊನೆಯಲ್ಲಿ ಸಂಬಳವನ್ನ ತಗೋ, ಅಲ್ಲಿಗೆ ನಮ್ಮ ಸಾಧನೆ, ಬದುಕು, ಗುರಿ ಎಲ್ಲವೂ ಕ್ಲೋಸ್. ಸಂಬಳವನ್ನ 2-3 ದಿನದಲ್ಲಿ ಖರ್ಚು ಮಾಡಿ ಮತ್ತದೇ ಕೆಲಸ. ವೀಕ್ಷಕರೇ, ಇದು ಶಾರ್ಟ್ ಟರ್ಮ್ ಲಾಭ ಮಾತ್ರ. ಅದೇ ನೀವು ವಿಷನ್ ಹಿಂದೆ ಬಿದ್ದು ದಿನದ 5 ಗಂಟೆ ಯಾವುದಾದ್ರೂ ಒಂದು ರಚನಾತ್ಮಕ ಕೆಲಸಕ್ಕೆ ನಿಮ್ಮ ಶ್ರಮವನ್ನು ಹಾಕಿದ್ದಲ್ಲಿ ಮೊದಲಿಗೆ ಇದರಿಂದ ನಿಮಗೆ ಏನು ಕೂಡ ಲಾಭ ಸಿಗದೇ ಇರಬಹುದು. ಆದ್ರೆ ಒಂದು ಸಲ ಇದು ಕ್ಲಿಕ್ ಆಯ್ತು ಅಂದ್ರೆ 100%ಕ್ಕಿಂತ ಹೆಚ್ಚು ಲಾಭ ನಿಮಗೆ ಸಿಗುತ್ತೆ. ಅದಷ್ಟೇ ಅಲ್ಲದೆ ನಿಮ್ಮ ಬದುಕನ್ನೇ ಬದಲಾಯಿಸುತ್ತೆ. Obama, Elon Musk, Bill Gates ಇವರೆಲ್ಲ ತಮ್ಮ ಪ್ರಯತ್ನದ ಮಧ್ಯ ದಿನದ 1 ಗಂಟೆ ಆದ್ರೂ ಕೂಡ ಅಗತ್ಯ ವಿಷಯದ ಕಲಿಕೆಗೆ ಮೀಸಲಿಟ್ಟಿದ್ರು. ಹಾಗಾಗಿನೇ ಅವರು ಗಣ್ಯ ವ್ಯಕ್ತಿಯಾಗಿ ಬೆಳೆಯೋದಿಕ್ಕೆ, ಮಹತ್ತರವಾದದನ್ನು ಸಾಧಿಸೋದಕ್ಕೆ ಸಾಧ್ಯ ಐತೆ ವಿನಃ ಏರಿಕೆಯನ್ನೇ ಕಾಣದಂತ ರೊಟೀನ್ ಕೆಲಸವನ್ನು ಅವರು ನಂಬಿಕೊಂಡಿದ್ರೆ ಅದು ಅವರನ್ನ ಬೆಳೆಸ್ತಾ ಇರ್ಲಿಲ್ಲ. ಸದಾ ನಾವು ಬಿಸಿ ಬಿಸಿ ಅಂತ ಕೆಲಸಕ್ಕೆ ಬಾರದಂತ ಚಟುವಟಿಕೆಗಳಲ್ಲಿ ಕಾಲ ನೂಕುವಂತ ಮುನ್ನ ಯಾರಾದ್ರೂ ಗಾಲಿಗಳನ್ನ ಕೊಡೋದಕ್ಕೆ ಬಂದ್ರೆ ಅಥವಾ ಅವಕಾಶ ಹುಡುಕ್ ಬಂದ್ರೆ ಸ್ವಲ್ಪ ನಿಧಾನಿಸಿ ಅದ್ರ ಕಡೆ ಗಮನ ಹರಿಸಿ. ಯಶಸ್ಸು ಖಂಡಿತ ನಿಮ್ಮದಾಗುತ್ತೆ. ಇನ್ನು ಮುಂಬರುವಂತ 2025ನೇ ವರ್ಷ ನಿಮ್ಮ success ಗೆ ಮೊದಲ ಮೆಟ್ಟಿಲಾಗ್ಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸೋಣ. ನಮಸ್ಕಾರ.